Hi friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತು ನಾನು ಮತ್ತು ನನ್ನ ಅಕ್ಕ ಸೇರಿ ಒಂದು ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೀವಿ, ಕೊಳಲ ನೂದುತ್ತ ಬಂದ ಗೋಪಿಯ ಕಂದ ಅಂತ ಹೇಳಿ.
ಈ ನಮ್ಮ ಭಕ್ತಿಗೀತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ.
ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ಬನ್ನಿ, ಹಾಗಿದ್ರೆ ಇವಾಗ ಭಕ್ತಿಗೀತೆಯನ್ನು ಕೇಳ್ಕೊಂಡು ಬರೋಣ.
ಕೊಳಲಾನುದೂತ ಬಂದ ಗೋಪಿಯ ಕಂದ, ಕೊಳಲಾನುದೂತ ಬಂದ ಗೋಪಿಯ ಕಂದ, ಕೊಳಲಾನುದುವುದು ಬಲು ಚಂದ, ಕೊಳಲಾನುದೂತ ಬಂದ ಗೋಪಿಯ ಕಂದ, ಆ ವಸುದೇವನ ಕಂದ ದೇವಕಿ ಬಸಿರೊಳು ಬಂದ, ವಸುದೇವನ ಕಂದ ದೇವಕಿ ಬಸಿರೊಳು ಬಂದ, ಮಾವ ಕಂಸನ ಕೊಂದ ಭಾವ ಜನಯ್ಯ ಮುಕುಂದ, ಮಾವ ಕಂಸನ ಕೊಂದ ಭಾವ ಜನಯ್ಯ ಮುಕುಂದ, ಕೊಳಲಾನುದೂತ ಬಂದ ಗೋಪಿಯ ಕಂದ, ಕೊಳಲಾನುದೂತ ಬಂದ ಗೋಪಿಯ ಕಂದ. ಮುಂದೆ ಗೋವುಗಳ ಹಿಂಡು, ಹಿಂದೆ ಗೋಪಾಲರ ದಂಡು, ಮುಂದೆ ಗೋವುಗಳ ಹಿಂಡು, ಹಿಂದೆ ಗೋಪಾಲರ ದಂಡು, ಹಿಂದಕ್ಕೆ ದೈತ್ಯರ ಕೊಂದ ಪುರಂದರ ವಿಠಲ ಚಂದ, ಹಿಂದಕ್ಕೆ ದೈತ್ಯರ ಕೊಂದ ಪುರಂದರ ವಿಠಲ ಚಂದ, ಕೊಳಲಾನುದೂತ ಬಂದ ಗೋಪಿಯ ಕಂದ, ಕೊಳಲಾನುದೂತ ಬಂದ, ಕೊಳಲಾನುದೂತ ಬಂದ, ಕೊಳಲಾನುದೂತ ಬಂದ ಗೋಪಿಯ ಕಂದ.
Thank you.
Thank you.
Friends, ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye.
Bye.